ನಾನು ಏನು ಮಾಡಿದ್ದೀನಿ, ಅವ್ರು ಏನು ಮಾಡಿದ್ದಾರೆ, ಆ ಯಮ್ಮನ ಮೇಲೆ ಆರೋಪ ಮಾಡಿದ್ರಲ್ವ, ಯಾಕೆ ಮಾಡಿದ್ರಿ ನೀವು ಅಂತ ಕೇಳ್ಬೋದಲ್ವ. ಮನೆಗಳಲ್ಲಿ ಏನಕ್ಕೆ ಕಳಿಸ್ತಾರೆ? ಸಮಾಜ ಸೇವೆ ಮಾಡಬೇಕು ಅಂತ ಕಳಿಸ್ತಾರೆ.
ಹೆಣ್ಣಾಗಿ ನಾನು ಇವತ್ತು ಓಪನ್ ಆಗಿ ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆ ರವಿಕುಮಾರ್ ಅವರೇ ಕಾರಣ. ತನ್ನಲ್ಲಿ ತಪ್ಪಿಕೊಂಡು ಈ ಥರ ವಿಡಿಯೋ ಮಾಡೋಂಥ ಅವಶ್ಯಕತೆ ಏನಿತ್ತು?
ಇಲ್ಲಿಗೆ ಬರೋದೇ ಇಲ್ಲ. ಸುಮಾರು ಜನ ಕೈಲಿ ಹೇಳಿ ಕಳಿಸಿದ್ದೀರಿ, ಬಾಪ ಮಾತಾಡೋಣ ಅಂತ. ಬರಲೇ ಇಲ್ಲ. ಯಾಕೆ ಬರೋಲ್ಲ? ತಪ್ಪು ಮಾಡಿದ್ಯಾ ನೀನು, ಇಲ್ಲಿ ಕಾಲಿಡೋಕ್ಕೆ ಭಯ. ನಾವು ಬಳ್ಳಾರಿಯಲ್ಲಿ EC ಮೀಟಿಂಗಲ್ಲಿ ಈ ಏನು ಬೈಲಾ ಪ್ರಕಾರ ಏನಿತ್ತು ತನ್ನ ತಾನಾಗೆ ರದ್ದಾಗಿದೆ, ನಾವು ತೆಗೆದಾಕಿದ್ದೀರಿ. ರಕ್ಷಣೆ ಇಲ್ಲ ಅಂತಂತಂದರೆ ಆರೋಪ ಅಮ್ಮ ಮಾಡಬೇಕು, ನನಗೆ ರಕ್ಷಣೆ ಇಲ್ಲ, ನನಗೇನಾದರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಡಬೇಕು.
ನಿಮ್ಮ ಮನಸ್ಸಿನ ಒಂದು ಆತ್ಮಸಾಕ್ಷಿನ ಮನದಲ್ಲಿಟ್ಕೊಂಡು ಮಾತಾಡಿ ನೀವು. ನಿಮಗಿಲ್ಲಿ ರಕ್ಷಣೆ ಸಿಕ್ಲಿಲ್ವಾ?
ಅವರೇನೋ ಆರೋಪ ಮಾಡ್ತಾರೆ, ನನ್ನ ಏಕಾಕಿ ತೆಗೆದಾಕ್ಬಿಟ್ಟಿದ್ದಾರೆ ಅಂತ. ಏಕಾಕಿ ತೆಗೆದಾಕಕ್ಕೆ ಬರಲ್ಲ ನಾವು. ಅವ್ರಿಗೆ ಆರು ಮಾಡಿ ಕಳಿಸ್ಬೇಕಾದ್ರೆ ಏನು ಸಾಕ್ಷಿ ಇದೆ, ಅಲ್ಲೇ ಇದ್ದಾರೆ. ಯಾರ್ಯಾರೋ ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲಿ ಸಂಘದಲ್ಲಿ ಏನೇನು ಮಾಡಿದ್ದಾರೆ ಒಂದು ಆಕ್ಟಿವಿಟೀಸ್ ಅಂತ ಅವರು ಆತ್ಮ ಮುಟ್ಕೊಂಡು ನೋಡ್ಕೊಳ್ಳಿ ಅಷ್ಟೇ ಹೇಳಿ, ಬೇರೆ ಏನು ಬೇಡ ನಮಗೆ. ಈ ಪೇಪರ್ಸು ಬೇಡ, ಯಾವುದು ಬೇಡ, ಆರೋಪನೇ ಬೇಡ. ದೇವಿ ಮುಂದೆ ಬಂದು ನಿಂತ್ಕೊಂಡು ಹೇಳಿ.
ಕುಮಾರ್ನವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಈಗ ರವಿಕುಮಾರ್ ಅವರು ನಮ್ಮ ರಾಜ್ಯ ಸಂಘದಲ್ಲಿ ಗೌರವಾಧ್ಯಕ್ಷರಾಗಿ ತಗೊಂಡಿದ್ದೀರಿ. ಅದೇ ಗೌರವವಾಗಿ ನಡ್ಕೊಂಡಿದ್ದಿದ್ರೆ ಗೌರವಾಧ್ಯಕ್ಷರು ಕಂಟಿನ್ಯೂಷನ್ ಆಗ್ತಾಯಿದ್ರು. ಆ ಗೌರವ ಅಧ್ಯಕ್ಷರಿಗೆ ಗೌರವ ಕೊಡದೆ ಸುಮ್ಮನೆ ಈಗ ನಮ್ಮ ಮೇಲೆ ಆರೋಪ ಮಾಡಿರೋದು ಏನಂತಂದರೆ, ನಾವು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಇಲ್ಲಿ ರಾಜ್ಯ ಸಂಘದಲ್ಲಿ ಅಂತ ಕೇಳಿದ್ದಾರೆ.
ಹ್ಞೂ, ಕರೆಕ್ಟ್. ಹೌದು ಹೌದು.
ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಯಾವ ಹೆಣ್ಮಕ್ಳು ಬಂದು ಆರೋಪ ಮಾಡಿದ್ದಾರೆ ಅದು ಹೇಳ್ಬೇಕಲ್ವಾ?
ಹ್ಞೂ ಹ್ಞೂ
ಸುಮ್ಮನೆ ಈಗ ನಮ್ಮ ರಾಜ್ಯ ಸಂಘದಲ್ಲಿ ಇವ್ರು ಬಂದಿರೋದು 15, 16ರಲ್ಲಿ, 17ರಲ್ಲಿ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ.
ನಾವು 13ರಿಂದ ಇದ್ದೀರಿ.
ಹೌದು.
13ರಿಂದನೂ ಹೆಣ್ಮಕ್ಳಿದ್ದಾರೆ ಈ ಸಂಘದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡು ಈ 3-4 ಸಭೆಗಳು ಮಾಡಿದ್ದೀರಿ. ಅವ್ರು ಬರ್ದಿದ್ದಕ್ಕೆ ಮುಂಚೆನೇ ಇಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಒಂದು ಸಭೆ ಮಾಡಿದ್ರಿ, ಅದಾದಮೇಲೆ ಕೂಡಲ ಸಂಗಮದಲ್ಲಿ ಒಂದು ಸಭೆ ಮಾಡಿದ್ರಿ, ಅದಾದಮೇಲೆ ಮೈಸೂರಲ್ಲಿ ಜಯಂತಿ ಘೋಷಣೆ ಮಾಡಿಸಿದ್ರಿ ಅವತ್ತು.
ಹ್ಞೂ. ಹೌದು. ಹ್ಞೂ ಹ್ಞೂ.
ಅದೊಂದು ದೊಡ್ಡ ಸಭೆಗಳು.
ಮತ್ತು ಮಂಡ್ಯದಲ್ಲೊಂದು ಅಮರ್ನಾಥ್ ಅವ್ರನ್ನ ಇಟ್ಕೊಂಡು ಅವರು MLC ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನು ದೇವೇಗೌಡ್ರನ್ನೇ ಹಾಕ್ಕೊಂಡು ಒಂದು ಫಂಕ್ಷನ್ ಮಾಡಿದ್ರಿ. ಅಲ್ಲಿನೂ ದೊಡ್ಡ ಸಭೆ ಮಾಡಿದ್ರು. ಅದು ಮಾಡಿದಾಗ ಈಗ ಏನು ನಾವು ಇಲ್ಲಿ ಟೋಟಲಿ ನಾವು ಈ ಬೆಂಗಳೂರಲ್ಲಿ ಮಾಡಿದಾಗೇ ಅವರು ನಮಗೆ ಎಸ್ಸಿದ್ದು ಒಂದೇ ಒಂದು ನಾವು ಕೇಳಿದಾಗ ನಮಗೆ ಅದು ಕೊಡಲ್ಲ ಅಂತ ಹೇಳ್ಬಿಟ್ಟು 5 ಜನ ಬೋರ್ಡು ಚೇರ್ಮನ್ಗಳು ಮಾಡಿದ್ರು. CM ಅವರು ಆವಾಗ ಸಿದ್ದರಾಮಯ್ಯ ಇದ್ದಾಗ ಆವಾಗ ಹಣನೂ ಬಿಡುಗಡೆ ಮಾಡಿದ್ರು, ಅದೆಲ್ಲ ಆಯಿತು.
ಓಕೆ.
ಈಗ ರವಿಕುಮಾರ್ ಆರೋಪ ಮಾಡ್ತಾ ಇರೋದು, ನಾನು ನಿರ್ದೇಶಕನು, ನನಗೆ ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟದೆ ಅವರು ಏನು ನಮ್ಮನ್ನು ತಿಳಿಸದೆ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ಗಳಿದ್ದಾವೆ ನೋಡಿ. ಮೂರು ಮೀಟಿಂಗ್ಗಳದ್ದು ಅವ್ರಿಗೆ ನೋಟಿಸುಗಳು ಹೋಗಿರೋದು. ಇದು 3 ಮೀಟಿಂಗ್ ಇದೆ, ಇವು 3 ಮೀಟಿಂಗ್ಗಳು ನೋಟಿಸುಗಳು ಅವರು ಕಳಿಸಿರೋದು. ಅವರು ಕಳಿಸಿರೋವಂಥವು ಏನು ಪೋಸ್ಟ್ ಕಳಿಸಿರೋಂಥವು ಇದನ್ನು ಎಲ್ಲ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಅವರ ರವಿಕುಮಾರ್ ಕಳಿಸಿರೋಂಥವು. ರವಿಕುಮಾರ್ ಅವರು ಕಳಿಸಿದ್ದಾರೆ. ಈಗ DR ಹತ್ರ ಅವರು ಒಂದು ಹಿಂಗೆ ನಮ್ಗೆ 3 ಮೀಟಿಂಗ್ ನಮ್ಗೆ ನೋಟಿಸೇ ಕಳಿಸ್ತಾ ಇಲ್ಲ, 3 ಮೀಟಿಂಗ್ದು ಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಯಾರ ಹತ್ರ ಬಂದು ನಮ್ಮ ಮೀಟಿಂಗ್ದು ಕಾಪಿ ಬೇಕು ಅಂತ ಕೊಡೋದಕ್ಕೆ ಆಗಲ್ಲ. ನಾವು ಇದು ಆಡಳಿತ ಮಂಡಳಿದಾದ ಆಡಳಿತ ಮಂಡಳಿಯವ್ರು ಕೊಡ್ತೀರಿ. ಕಾರ್ಯಕಾರಿಣಿ ಸಭೆಯಲ್ಲಿ ಕಾರ್ಯಕಾರಿಣಿ ಸಭೆಯ ಸದಸ್ಯರಲ್ಲಿ ಒಪ್ಪಿಗೆ ಕೊಟ್ಕೊಂಡು ಅದನ್ನು ಕೊಡಬೇಕು. ಈಗ DR ಹೇಳಿದ್ದಾರೆ, ಅವ್ರು ಕೊಡ್ತಾ ಇದ್ದೀವಿ ನಾವು.
ಓಕೆ.
ಏನೇನು ಆಗಿದ್ದಾವೆ ಅಂತ ಕಾರ್ಯಕಾರಿಣಿ ಸಭೆಯಲ್ಲಿ ಕೊಡ್ತೀವಿ ನಾವು. ಅವರೇನೋ ಆರೋಪ ಮಾಡ್ತಾರೆ, ನನ್ನ ಏಕಾಕಿ ತೆಗೆದಾಕ್ಬಿಟ್ಟಿದ್ದಾರೆ ಅಂತ.
ಹೌದು ಹೌದು.
ಏಕಾಕಿ ತೆಗೆದಾಕಕ್ಕೆ ಬರಲ್ಲ ನಾವು, ಅವ್ರು ಬರಲಿಲ್ಲ, ಇದು ಇಲ್ಲಿದೆ.
ನಿಮ್ಮ ಬೈಲ ಏನೇನು ಹೇಳಿ ಸರ್?
ನಮ್ಮ ಬೈಲಾದಲ್ಲಿ ಈ ಕಾಲಮ್ ನಂಬರ್ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಬೈಲ. ಹಾಂ.
ಬೈಲಾ ಪ್ರಕಾರ ಅವ್ರು 3 ಮೀಟಿಂಗ್ ಬರ್ತಾ ಇದ್ದರೆ ಕಾರಣ ಅವ್ರಿಗೇನು ನಮಗಂತೂ ತಿಳುವಳಿಕೆ ಪತ್ರ ಕೊಟ್ಟು ಬೋರ್ಡಲ್ಲಿ ಇಟ್ಟು ಆ ಬೋರ್ಡಿಂದ ನಾವು ಕಾರ್ಯಕಾರಿಣಿ ಸಭೆಗೆ ಒಂದು ನಾವು ಅದನ್ನು ವಿಷಯ ಮಂಡಿಸಿ ಅವ್ರಿಗೆ ಬೇಕಾದ್ರೆ ಎಕ್ಸ್ಕ್ಯೂಸ್ ಒಂದು ಮೀಟಿಂಗ್ ಕೊಡ್ಬೋದು.
ಹ್ಞೂ. ಓಕೆ. ಬಂದಿದೆ ಹಾಜರಾಗಿ.
ನಮಗೆ ಬೋರ್ಡ್ಗೆ, ನಮ್ಮ ಬೋರ್ಡ್ಗೆ ಒಂದು ನೋಟಿಸ್ ಬೋರ್ಡ್ಗೆ ನಮ್ಗೆ ಅವರು ತಿಳಿಸೇ ಇಲ್ಲ.
ಹ್ಞೂ.
3 ಮೀಟಿಂಗ್ಸ್ ಬರಲಿಲ್ಲ. 3 ಮೀಟಿಂಗ್ ಬರದೇ ಇದ್ದರೆ ನಾವು ಬಳ್ಳಾರಿಯಲ್ಲಿ EC ಮೀಟಿಂಗಲ್ಲಿ ಈ ಏನು ಬೈಲಾ ಪ್ರಕಾರ ಏನಿತ್ತು ತಂತಾನಾಗೆ ರದ್ದಾಗಿದೆ, ನಾವು ತೆಗೆದಾಕಿದ್ದೀರಿ.
ಓಕೆ.
ರಕ್ಷಣೆ ಇಲ್ಲ ಅಂತಂತಂದರೆ ಆರೋಪ ಎಮ್ಮ ಮಾಡಬೇಕು, ನನಗೆ ರಕ್ಷಣೆ ಇಲ್ಲ, ನನಗೇನಾದರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಡಬೇಕು.
ಹ್ಞೂ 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 ಹ್ಞೂ.
ಇವನು ಯಾವ ಥರ ಹೇಳ್ತಾನೆ? ಇವ್ರಿಗೂ ಅವ್ರಿಗೂ ಏನು ಸಂಬಂಧ? ಯಾಕೆ ಹೇಳಬೇಕು?
ಓಕೆ.
ನಾನು ಹೇಳೋದು, ಈಗ ಅವ್ರ ಜೊತೆಲೇ ಇದ್ರಲ್ಲ, ಎಲ್ಲ ಫಂಕ್ಷನ್ಗಳು ಎಲ್ಲಿಗೆ ಹೋದ್ರೂ ಆಯಮ್ಮ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಜೊತೆಲೇ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಹ್ಞೂ
ಇವರಾಗಿರೋದು ಮೊನ್ನೆ ಏನೋ ರೀಸೆಂಟ್ 2 ವರ್ಷ 3 ವರ್ಷ ಆಗಿದೆ. ಅದಕ್ಕೆ ಮುಂಚೆ ವಿಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿದ್ದರು. ಆಯಮ್ಮ 4-5 ವರ್ಷ ಇದ್ಲು. ಆಮೇಲೆ ಅದಾದಮೇಲೆ ವರ್ತೂರ್ ಪದ್ಮ ಅಂತ ಹೇಳಿದರು, ಅವರು ಅಧ್ಯಕ್ಷರು ಮಾಡಿದ್ರು, ಅವರು ಇದ್ದರು. ಅವ್ರು ಯಾರಾದರೂ ಆರೋಪ ಮಾಡಬೇಕಲ್ವಾ, ಸುಮ್ಮನೆ ಇರಲ್ಲ. ಈ ಅಮ್ಮ ಏನಾದರೂ ಈಗ ಅವ್ರೇನದು ಯಾರ ಮೇಲೆ ಯಾವ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ಬೇಕು. ಅವನು ಅಡ್ಡಗೋಡೆ ಮೇಲೆ ದೀಪ ಇಟ್ಕೊಂಡು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಯಾವ ಹೆಣ್ಮಕ್ಳು ತೋರಿಸಿ. ಸುಮ್ಮನೆ ಎಲ್ಲೆಲ್ಲೋ ಕುಂತ್ಕೊಂಡು ಆರೋಪ ಮಾಡೋದಲ್ಲ, ಅದಕ್ಕೆ ಸಾಕ್ಷಿ ಬೇಕು.
ಆರೋಪ ಸತ್ಯಕ್ಕೆ
ಅದನ್ನು ಅಲ್ಲಿನ ಜಿಲ್ಲಾಧ್ಯಕ್ಷ ಕನ್ಫರ್ಮ್ ಮಾಡಿದ್ದಾರೆ, ಅದು ಬೇಡ. ಇವ್ರು ಇದ್ದಾಗ ATM ಇದ್ದಾಗ ಹೋಟ್ಲು ಇರ್ಬೋದಾಗಿತ್ತಲ್ವಾ? ನಮಗೇನೋ ಸಹಾಯ ಕೇಳ್ದೆ ನಾವು ಎಲ್ಲೋ ಕರ್ಕೊಂಡೋಗಿ ದುಡ್ಡು ಕೊಡಿಸಿದ್ರಿ, ಅದನ್ನು ದುಡ್ಡು ಕಟ್ಟಿದ್ದಾರೆ, ನಮಗೇನಿಲ್ಲ ಅಂತ. ಸಾಲ ತಗೊಂಡವನು ಸಾಲ ಈಸ್ಕೊಂಡಿಲ್ಲ ಅಂತಂತೇಳಿ ಅವನು ಹೇಳ್ಬೋದು. ಸಾಲ ಈಸ್ಕೊಂಡಿಲ್ಲ, ಅವ್ರ ಹತ್ರ ಏನೋ ಅವ್ರು ಯಾರಿಗೂ ಹೇಳ್ದಂತೆ 10 ಲಕ್ಷ ಕೊಟ್ಟರು, ಮಾರನೇ ದಿವಸ ಸಾಯಂಕಾಲ ಕೊಟ್ಟೆ ಅಂತ. ಇಲ್ಲಿ ಇದ್ದಾರೆ ಇನ್ನು ಈ ಯಲಹಂಕದಲ್ಲಿ ಕೂರ್ಲಪ್ಪ ಕಾಂಪ್ಲೆಕ್ಸಲ್ಲಿ ಫೈನಾನ್ಸ್ ಇದ್ದಾರೆ ಅವರು. ಅವ್ರ ಹತ್ರ 10 ಲಕ್ಷ ಕೊಡಿಸ್ದೆ. ನಾವು ಏನಾದರೂ ತಪ್ಪು ಮಾಡಿದರೆ ನಮ್ಮ ರಾಜ್ಯ ಸಂಘದಲ್ಲಿ ಇಂಥವ್ರು ತಪ್ಪು ಮಾಡಿದರೆ ಸಾಬೀತಾಗಬೇಕು. ಸುಮ್ಮನೆ ಸುಮ್ಮನೆ ಎಲ್ಲೂ ಸ್ಟೇಟ್ಮೆಂಟ್ಗಳು ಕೊಟ್ಕೊಂಡು ಎಲ್ಲೋ ವಾಟ್ಸಪ್ಗಳಲ್ಲಿ ಹಾಕ್ಕೊಂಡ್ರೆ ಅದು ಇದಿಲ್ಲ. ನಾವು ಅವ್ರಂಗೆ ನಿಂತ್ಕೊಂಡು ಅದಕ್ಕೆಲ್ಲ ಕೌಂಟ್ರ್ ಕೊಟ್ಕೊಂಡು ಆಮೇಲೆ ಆಗ ಅದಕ್ಕೊಂದು ಕಂಪ್ಲೇಂಟ್ ಮಾಡ್ಕೊಂಡು ಹೋದರೆ ಸಂಘ ಇರಲ್ಲ. ಅದೊಂದು
ಇದನ್ನೇ ಯಾರು ಸರ್ ಅವ್ರು ಹೇಳ್ತಾ ಇರೋದು, ನಿಮ್ಮ ಹತ್ರ ಹೇಳ್ಕೊಳಕ್ಕೆಲ್ಲ ಭಯ ಬೀಳ್ತಾ ಇದ್ದಾರೆ ನೀವು ಹೇಳಿದ್ರಲ್ಲ.
ಭಯ ಬೀಳ್ತಾ ಇದ್ದಾರೆ ಅಂದರೆ ತಪ್ಪು ಮಾಡಿದ್ರೆ ನಾನು ಸಹಿಸಲ್ಲ. ಯಾರನ್ನಾಗಿಲಿ ತಪ್ಪು ಮಾಡಿದ್ರೆ ನಾವು ಆಚೆ ಕಳಿಸ್ತಾ ಇರೋದೇ ಕೆಲಸ. ಇಲ್ಲಿ ರಾಜ್ಯ ಸಂಘದಲ್ಲಿ ಬಂದಾಗ ರಾಜ್ಯ ಸಂಘದಂಗೆ ಇರಬೇಕು. ಸಂಘದಲ್ಲಿ ಹೆಣ್ಮಕ್ಳು ಬೇಜಾನ್ ಜನ ಬರ್ತಾರೆ, ಹೆಣ್ಮಕ್ಳು ಬೇರೆಯವ್ರು ಬರೋರು ಏನು ಭಯ ಇಲ್ದಿರ ಬರಬೇಕಿಲ್ಲಿ. ಆ ಥರ ನಾನು ಯಾರ್ಯಾರೋ ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲಿ ಸಂಘದಲ್ಲಿ ಏನೇನು ಮಾಡಿದ್ದಾರೆ ಒಂದು ಆಕ್ಟಿವಿಟೀಸ್ ಅಂತ ಅವರು ಆತ್ಮ ಮುಟ್ಕೊಂಡು ನೋಡ್ಕೊಳ್ಳಿ. ಸುಮ್ಮನೆ ಆತ್ಮ ಅವ್ರಿಗೂ ಮನುಷ್ಯ ಆದಮೇಲೆ ಆತ್ಮ ಇರ್ತದೆ, ಅವ್ರಿಗೂ ಮುಟ್ಟಿ ನೋಡ್ಕೊಳ್ಳಿ. ನಾನು ಏನು ಮಾಡಿದ್ದೀನಿ, ಅವ್ರು ಏನು ಮಾಡಿದ್ದಾರೆ, ಆ ಯಮ್ಮನ ಮೇಲೆ ಆರೋಪ ಮಾಡಿದ್ರಲ್ವ, ಯಾಕೆ ಮಾಡಿದ್ರಿ ನೀವು ಅಂತ ಕೇಳ್ಬೋದಲ್ವ. ಬಂದಿಲ್ಲಿ ಯಾರ್ಯಾರು ಇದ್ದರು ಎಲ್ಲರೂ ಕುಂತ್ಕೊಂಡು ಮಾತಾಡ್ಬೋದಲ್ವಾ. ನಮ್ಮ ಇಲ್ಲಿಗೆ ಬರೋದೇ ಇಲ್ಲ. ಸುಮಾರು ಜನ ಕೈಲಿ ಹೇಳಿ ಕಳಿಸಿದ್ದೀರಿ, ಬಾಪ ಮಾತಾಡೋಣ ಅಂತ, ಬರಲೇ ಇಲ್ಲ. ಯಾಕೆ ಬರೋಲ್ಲ? ತಪ್ಪು ಮಾಡಿದ್ಯಾ ನೀನು, ಇಲ್ಲಿ ಕಾಲಿಡೋಕ್ಕೆ ಭಯ. ತಪ್ಪು ಮಾಡಿದ್ರೆ ತಾನೇ ಭಯ, ಇಲ್ಲಿದ್ರೆ ಏನು ರೀ ಎಲ್ಲಿಗೆ ನಾನು ಕರೀಲಿ, ಎಲ್ಲಿಗೆ ಹೋಗ್ಬೇಕು, ಬರ್ತೀನಿ ನಾನು. ಅದು ಸುಮ್ಮನೆ ಆರೋಪ ಮಾಡ್ತಾರೆ. ನೀವು.
ನಿಮಗೆ ಧೈರ್ಯ ಇದ್ರೆ ಅವ್ರ ಮುಂದೆ ಬಂದು ಕುತ್ಕೊಂಡು ಮಾತಾಡ್ಬೋದಿತ್ತಲ್ಲ. ಕುತ್ಕೊಂಡು ಏನಕ್ಕೆ ಇದನ್ನ ನೀವು ಸಂಘಕ್ಕೆ ಬರಲ್ಲ, ನಾ ಸಂಘಕ್ಕೆ ಎಡಗಾಲು ಇಡಲ್ಲ ಅಂತ ಯಾಕೆ ಹೇಳಿದ್ರಿ? ಇವತ್ತು 10-10 ರೂಪಾಯಿನೂ ಖರ್ಚು ಮಾಡಿಬಿಟ್ಟು ತಂದು ಸಂಘದ ಲೆಕ್ಕಕ್ಕೆ ಇಳ್ತಾರೆ. ಇವತ್ತು ನಂಜಪ್ಪ ಅವರು ಮನೆ ದುಡ್ಡು ಹಾಕೊಂಡು ಅವರು ಸಂಪಾದನೆ ಮಾಡ್ತಾ ಇಲ್ಲ, ಅವ್ರು ಯಾರಿಗೋಸ್ಕರನೂ ಇಲ್ಲ, ಅವರು ಇಡೀ ಮನೆ ದುಡ್ಡು ಹಾಕೊಂಡು ಅವ್ರು ಬಂದು 8 ವರ್ಷದಿಂದ ಅವ್ರ ಸ್ವಂತ ದುಡ್ಡು ಹಾಕೊಂಡು ಇವತ್ತು ಸಂಘ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪೂಜ್ಯ ಭಾವನೆ ಹೆಣ್ಮಕ್ಳ ಮೇಲೆ, ನಮ್ಮನೆ ಹೆಣ್ಮಕ್ಳು ಅಂತ ಹೇಳಿ ತಿಳ್ಕೊಂಡು ನಮ್ಮನ್ನ ಇಷ್ಟೊಂದು ರಕ್ಷಣೆ ಮಾಡ್ತಾ ಇದ್ದಾರೆ. ನಮಗೆ ಅಷ್ಟೇ ಪ್ರೀತಿ ಗೌರವನೂ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಯಾವತ್ತೂ ನಾವು ಕೃತಜ್ಞತೆಗಿರ್ತೀವಿ. ಏನಿವತ್ತು ಗೌರವಾಧ್ಯಕ್ಷರು ಅವ್ರ ಮೇಲೆ ಆಪಾದನೆ ಮಾಡಿದ್ದಾರೆ, ಅದನ್ನು ಅವ್ರು ವಾಪಸ್ ತಗೋಬೇಕು. ಈ ಮೂಲಕ ನಾವು ಇಲ್ಲ ಅಂದರೆ ನಾವೆಲ್ಲ ಮಹಿಳೆಯರು ಸೇರಿ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ನನ್ನ ಹೆಸರು ಭವ್ಯ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ, ಮಹಿಳಾ ಘಟಕ. ಈ ರವಿಕುಮಾರ್ ಅನ್ನೋರು ಏನು ಆಪಾದನೆ ಮಾಡಿದ್ದಾರೆ, ಒಂದು ವಿಡಿಯೋನ ಬಿಡುಗಡೆ ಮಾಡಿದ್ದಾರೆ, ಆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನಿವತ್ತು. ನಾನು ಈ ಸಂಘಕ್ಕೆ, ರಾಜ್ಯ ಸಂಘಕ್ಕೆ ಬಂದು 2 ವರ್ಷ ಆಯಿತು. ನಾನು ಫಸ್ಟು ನಂದು ತಿಪಟೂರು, ನಾನು ತಿಪಟೂರಲ್ಲಿ ಸಂಘಟನೆ, ನಮ್ಮ ಸಮಾಜ ಸಂಘಟನೆ ಮಾಡ್ಕೊಂಡಿದ್ದಿದ್ದು. ನಮ್ಮ ಮನೆಯವರು ಸರ್ಕಾರಿ ನೌಕರು, ಅವರು ಇಲ್ಲಿ ಟ್ರಾನ್ಸ್ಫರ್ ಆದಮೇಲೆ ಫ್ಯಾಮಿಲಿ ನಾವು ಇಲ್ಲಿ ಬೆಂಗಳೂರಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ನಂಜಪ್ಪ ಸರ್ ನನ್ನ ಕೆಲಸಗಳು, ನಾನು ತಿಪಟೂರಲ್ಲಿ ಏನೇನು ಸಮಾಜಕ್ಕೋಸ್ಕರ ಮಾಡ್ತಿದ್ದೆ ನನ್ನನ್ನು ಗುರುತಿಸಿ, ಇಲ್ಲಮ್ಮ ನೀನು ರಾಜ್ಯ ಸಂಘಕ್ಕೆ ಬಾ ಅಂತ ಕರೆದ್ರು. ಅವತ್ತಿಂದ ಇದುವರೆಗೂ ನಾನು ರಾಜ್ಯ ಸಂಘದಲ್ಲಿದ್ದೀನಿ. ನಮ್ಮನ್ನು ಯಾವ ಥರ ನಡೆಸ್ಕೊಂತಿದ್ದಾರೆ, ಹೆಣ್ಮಕ್ಳಿಗೆ ಯಾವ ಗೌರವ ಕೊಡ್ತಿದ್ದಾರೆ, ಇಲ್ಲಿ ಇದ್ದವ್ರಿಗಷ್ಟೇ ಗೊತ್ತು ಸರ್, ಹೊರ್ಗಡೆ ನಿಂತ್ಕೊಂಡು ಮಾತಾಡೋರಿಗೆಲ್ಲ. ಒಬ್ಬರು ಅಧ್ಯಕ್ಷರ ಮೇಲೆ ಅವ್ರಿಗೆ ಕಣ್ಣೀರಲ್ವ ಸರ್, ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ ನೀನು ಅಧ್ಯಕ್ಷರಿಗೆ ಮುಚ್ಚಿಟ್ಟು ಮಾಡೋ ಅಂಥದ್ದೇನಿತ್ತು? ನೀನು ಅಷ್ಟು ಕರೆಕ್ಟಾಗಿರೋನು ಹೇಳೇ ಮಾಡಬೇಕಿತ್ತು. ಇಲ್ಲ ನಾನು ಅವ್ರ ಜೊತೆಲೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಬರ್ತೀನಿ ಅಂತ ಹೇಳ್ಬೋದಿತ್ತಲ್ಲ. ನೀನು ಮಾಡ್ಕೊಂಡಿರೋ ತಪ್ಪಿಗೆ ಇವಾಗ ನಮ್ಗಳ್ನೆಲ್ಲ ಇಲ್ಲಿ ಆಗ್ತಿರೋದು ಸರ್, ಇದಾಗಿರೋದು ಸತ್ಯ.
ಈಗ ಅವರೇ ತಪ್ಪಿಗೆ ಈ ಥರದ್ದೆಲ್ಲ ಆಗ್ತಾ ಇದೆ.
ಈಗ ಸರಿ ಹೇಳ್ದಂಗೆ ಮೂಡ್ಬಿದ್ರೆ ಆ ತಾಯಿನ ನಾನು ನಂಬ್ತೀನಿ, ಬರಲಿ, ನಮ್ಮ ಫ್ಯಾಮಿಲಿನೂ ಬರ್ತಾರೆ ಸರ್. ಫ್ಯಾಮಿಲಿ ಫ್ಯಾಮಿಲಿ ಕುತ್ಕೊಂಡು ಮಾತಾಡಬೇಕು ಸರ್ ಅವರು. ನಾನು ಇಷ್ಟಕ್ಕಂತೂ ಸುಮ್ಮನೆ ಬಿಡಲ್ಲ, ಸುಮ್ಮನೆ ನಾನು ಎಳೆದವ್ರು ಇದಕ್ಕೆ ನಾನಂತೂ ಸುಮ್ಮನೆ ಬಿಡೋಳಲ್ಲ ಸರ್. ನಾವಿಂಥ ವಿಚಾರಕ್ಕೆ ಹೋದವರು ಅಲ್ಲ, ನಾವು ಮಾಡಿದವರು ಅಲ್ಲ, ಮಾತಾಡ್ದವರು ಅಲ್ಲ. ಒಳ್ಳೆ ಫ್ಯಾಮಿಲಿಯಿಂದ ಬಂದಿರೋ ಹೆಣ್ಮಕ್ಳು ನಾವು. ನಮ್ಮಂಥವ್ರು ನಿಂತ ಸ್ಥಿತಿಗೆ ತಂದು ನಿಲ್ಲಿಸಿದ್ರೆ ಮಾತ್ರ ಇಡೀ ಹೆಣ್ಮಕ್ಳು ಸಪೋರ್ಟ್ ಇದೆ ಸರ್, ಇಡೀ ರಾಜ್ಯ ಸಂಘ ಸಪೋರ್ಟ್ ಇದೆ. ಎಲ್ಲರನ್ನೂ ಕೇಳಿ ನನ್ನ ಬಗ್ಗೆ ಏನು ಅಂತ. ನಾನು ಯಾವತ್ತೂ ಜೋರಾಗಿ ಮಾತಾಡ್ದವಳಲ್ಲ, ಅಂದವಳಲ್ಲ, ಆಡ್ದವಳಲ್ಲ, ಒಬ್ರನ್ನ ವಿರೋಧ ಮಾಡ್ಕೊಂಡವಳು ಅಲ್ಲ. ಅವ್ರ ವಿಚಾರದಲ್ಲೂ ಅಷ್ಟೇ ಸರ್, ನಾನು ಹಂಗೆ ಇದ್ದಿದ್ದು. ಇವತ್ತು ಅಧ್ಯಕ್ಷರು ವಿಚಾರಕ್ಕೆ ಅವ್ರು ಬಂದರೆ ನಾನಂತೂ ಸುಮ್ಮನೆ ಬಿಡೋಳಲ್ಲ ಸರ್, ಯಾರು ಬಿಡಲ್ಲ ಸರ್. ನಾನು ಅಂತಲ್ಲ, ಎಲ್ಲ ಡೈರೆಕ್ಟ್ರುಗಳು ಅಷ್ಟೇ, ಎಲ್ಲ ಲೇಡೀಸು ಅಷ್ಟೇ, ಯಾರು ಬಿಡಲ್ಲ.
ಎಲ್ಲ ಲೇಡೀಸ್.